ರೇಣು ರ ನ ರ ನ ನ ರೇಣು.
ನಮಸ್ತೆ ಕರ್ನಾಟಕಕ್ಕೆ ಸ್ವಾಗತ ಸ್ನೇಹಿತರೆ. ಕರಾವಳಿ ಭಾಗದಲ್ಲಿ ಆಗಿಂದಾಗ್ಗೆ ದೈವಗಳ ಪವಾಡ, ಕಾರ್ಣಿಕಗಳ ಬಗ್ಗೆ ಅನುಭೂತಿಯನ್ನ ಪಡೆದವರ ಕಥೆಗಳನ್ನ ಕೇಳ್ತಾನೆ ಇರ್ತೀವಿ. ದೈವವನ್ನ ನಂಬಿದ ಮೇಲೆ ಕೈ ಬಿಟ್ಟ ಉದಾಹರಣೆಗಳಿಲ್ಲ. ಎಂಥದೇ ಪರಿಸ್ಥಿತಿಯಲ್ಲೂ ಕೂಡ ನಿನ್ನ ಬೆನ್ನಿಗೆ ನಾನಿದ್ದೇನೆ ಎಂಬಂತ ಅಭಯ ದೈವಗಳಿಂದ ಸಿಗುತ್ತೆ. ಹಾಗೆ ನಾನಿವತ್ತು ಅತ್ಯಂತ ವಿಶೇಷವಾದ ಮತ್ತು ವಿಚಿತ್ರವಾದ ಕಥೆಯನ್ನ ಹೇಳ್ತಾ ಇದ್ದೀನಿ. ದೈವ ಸಾಕ್ಷಾತ್ಕಾರಕ್ಕೆ, ದೈವ ಇರುವಿಕೆಗೆ ಮತ್ತು ದೈವದ ಅಭಯ ಒಮ್ಮೆ ಸಿಕ್ಕಿದ್ರೆ ವ್ಯಕ್ತಿಗಳ ಬದುಕಿನಲ್ಲಿ ಯಾವ ರೀತಿಯ ಚಮತ್ಕಾರಗಳು ನಡೆಯುತ್ತವೆ ಅನ್ನೋದಕ್ಕೆ ಇವತ್ತಿನ ಈ ಸ್ಟೋರಿ ಸತ್ಯ. ಸ್ನೇಹಿತರೆ, ಮಾನಸಿಕ ಅಸ್ವಸ್ಥಗೊಂಡು ಸುಮಾರು ಮೂವತ್ತಾರು ವರ್ಷಗಳ ಹಿಂದೆ ಊರು ಬಿಟ್ಟಂತ ವ್ಯಕ್ತಿ, ಯಾವುದೇ ಸಂಪರ್ಕ ಮೂವತ್ತಾರು ವರ್ಷದಿಂದ ಸಂಪರ್ಕಕ್ಕೆ ಸಿಗದಂತ ವ್ಯಕ್ತಿ ಈಗ ದಿಢೀರನೆ ಮನೆಗೆ ಬಂದಿರುವಂತದ್ದು ಒಂದು ಕತೆ. ಆದ್ರೆ ನಾಪತ್ತೆಯಾದಂತಹ ವ್ಯಕ್ತಿ ಮನೆಗೆ ಬಂದೇ ಬರ್ತಾನೆ ಅಂತ ಹೇಳಿ ದೈವ ನುಡಿ ಕೊಟ್ಟದ್ದು, ಅಭಯ ಕೊಟ್ಟದ್ದು ಒಂದು ಕತೆ. ಎಷ್ಟು ವಿಚಿತ್ರವಾದ ಸನ್ನಿವೇಶ ಅಂತ ಹೇಳಿದ್ರೆ, ಮೂಡುಬಿದ್ರೆಯ ಇರುವೈಲು ಗ್ರಾಮದ ಕೊನ್ನೆಪದವು ಸಮೀಪದ ಮಧುವನಗಿರಿಯ ಚಂದ್ರಶೇಖರ್ ಎಂಬ ವ್ಯಕ್ತಿ ಮೂವತ್ತಾರು ವರ್ಷಗಳ ಹಿಂದೆ ಮುಂಬೈಗೆ ಕೆಲಸಕ್ಕೆ ಅಂತ ಹೋಗಿದ್ರು. ಅಂದ್ರೆ ಆಗ ಅವರ ಮಾನಸಿಕ ಪರಿಸ್ಥಿತಿ ಚೆನ್ನಾಗೇ ಇತ್ತು. ಹೋದ ಆರೇಳು ತಿಂಗಳು ಮನೆಯವರ ಜೊತೆಗೆ ಕಾಂಟ್ಯಾಕ್ಟ್ ನಲ್ಲಿದ್ರು, ಲೆಟರ್ಗಳನ್ನ ಬರಿತಾ ಇದ್ರು, ಪತ್ರಗಳನ್ನ ಬರಿತಾ ಇದ್ರು. ಆದ್ರೆ ನಂತರ ಯಾರ ಪರಿಚಯಕ್ಕೂ ಸಿಗದೆ, ಯಾರ ಕಾಂಟ್ಯಾಕ್ಟಿಗೂ ಸಿಗದೆ ಇದ್ದಕ್ಕಿದ್ದಾಗೆ ಭೂಗತ ಆದ್ರು. ಅಂದ್ರೆ ಅವರಿಗೆ ಅಲ್ಲಿ ಮಾನಸಿಕ ಅಸ್ವಸ್ಥತೆ ಕಾಡಿತ್ತು, ಅವರಿಗೊಂದು ರೀತಿಯ ಕಾಯಿಲೆ ಕಾಡೋದಕ್ಕೆ ಶುರುವಾಗಿತ್ತು. ಇದರ ಪರಿಣಾಮ ನಾನು ಯಾರು, ಎಲ್ಲಿಂದ ಬಂದಿದ್ದೆ, ನನ್ನ ಊರು ಯಾವುದು, ನನ್ನ ಕುಲ ಯಾವುದು ಎಲ್ಲವನ್ನ ಮರೆತು ಇಡೀ ಮುಂಬೈನಲ್ಲಿ ಬೀದಿ ಬೀದಿ ಅಲ್ದಾಡ್ತಾ ಚಂದ್ರಶೇಖರ್ ಬಹಳ ದಯನೀಯವಾದಂತಹ ಸ್ಥಿತಿಯಲ್ಲಿ ಇದ್ರು. ಎಷ್ಟರ ಮಟ್ಟಿಗಿತ್ತು ಅಂತ ಹೇಳಿದ್ರೆ, ಎರಡು ಹೊತ್ತು ಊಟಕ್ಕೂ ಕಷ್ಟಪಡ್ತಾ ಇದ್ರು. ಜೊತೆಗೆ ಮಾನಸಿಕ ಅಸ್ವಸ್ಥನಾಗಿ ಕಾಣ್ತಿದ್ದ ಇವರನ್ನ ಜನ ಬಹಳ ವಿಚಿತ್ರವಾಗಿ ಕಾಣ್ತಾ ಇದ್ರು. ಆದ್ರೆ ಅಲ್ಲಿ ಒಂದು ಇವರ ಅದೃಷ್ಟ ಅಂತ ಹೇಳ್ಬೋದು, ಒಂದು ಮರಾಠಿ ಕುಟುಂಬ, ಸ್ಥಳೀಯ ಕುಟುಂಬ, ಕಾಂಬ್ಳೆ ಕುಟುಂಬ ಇವರನ್ನ ಕಂಡು, ಇವರ ಪರಿಸ್ಥಿತಿಯನ್ನ ಕಂಡು ಮರಗಿತು. ನಂತರ ಇವರನ್ನ ಆರೈಕೆ ಮಾಡೋದಕ್ಕೆ ಶುರು ಮಾಡಿತು. ಇವರಿಗೆ ತಮ್ಮ ಮನೆಯಲ್ಲಿ ಜಾಗ ಕೊಟ್ಟು, ಆಶ್ರಯ ಕೊಟ್ಟು ಅವರನ್ನ ಆರೋಗ್ಯ ಕ್ಷೇಮವನ್ನ ನೋಡೋದಕ್ಕೆ ಶುರು ಮಾಡಿತು.
ಯಾನ್ ಒಂಜಿ ಓರ್ಮ ಒಂದು ಸಾವಿರದ ಒಂಬತ್ತು ರಡ್ಡೆತ್ ಪೋಯಿನಿ ಐದು ಬೊಕ್ಕ ಪೋ ಒಂಜಿ ಏಳು ವರ್ಷ ಎಡ್ಡೆಡಿತ್ತೆ ಎಡ್ಡೆಡಿತ್ತೆ I ಐದು ಬೊಕ್ಕ ಒಂಜಿ ಮಂಡಾಲ ಮಂಡಾಲ ಪೋದು ಒಂಜಿ ಮಂದಿರ ಒಂಜಿ ತೊಂತೆ ಹಾಂ ಬೊಕ್ಕ ಆ ಊರ್ದ ಮರಾಠಿದಾಕುಲು ಒಂಜಿ ಪರಬೆ ಅಜ್ಜಿ ಬರ ಬರೋಂತಿರು ಅದೇ ಪೂಜೆಗೆ ಅಲ್ತ್ ಬೊಕ್ಕ ಏನಾನ ಅಕುಲು ಲೆತೊಂದು ಪೋಯೆರು. ಐದು ಪೋಯೆರು ಎಂಕ್ ಮರ್ದು ಮಲ್ತೇರು ಗಿದ್ದು ಮಲ್ತೇರು ಬೊಕ್ಕಲ ಸಮ ಆತು ಯಾನು ಬೊಕ್ಕಲ ಇಡೀ ಬತ್ತಿ ಬೊಕ್ಕ ಯಾನ್ ಸಮ ಆಯ್ನಿ. ಐದು ಎನ್ನ ಮಂಡೆ ಒನ್ಕು ಓಡೆ ಪೋಡು ಅವು ದಾಲ ಎಂಕ್ ದಾಲ ಗೊತ್ತು ಎನ್ನ ಮೆಗ್ಗಿಯ ಫಲ ಅಮ್ಮೆ ಅಪ್ಪ ಉಲ್ಲೇರಂದ ಎಂಕ್ ದಾಲ ಗೊತ್ತುಜಿ. ಹಾಂ ಐದು ಬೊಕ್ಕ ಯಾನು ಐದು ಬೊಕ್ಕಲ ಯಾನು ಪೂರ ಮಂಡೆ ಆಲಾದ ಒಲ್ಪ ಪೋ ಪೋಯಂಡ ಅಂಗಡಿ ಸಾಮಾನು ಕದ ಪೋಂಡ ಬೊಕ್ಕೊಂಜಿ ಅಂಗಡಿ ಪೋಪುಂಡು ಅಲ್ತ್ ಬೊಕ್ಕ ಪಿರ ಬರೋದು ಅಂಚನೆ ಮಂಡೆನೆ ಉಂದು ಆದಿತ್ತು. ಐದು ಬೊಕ್ಕ ಮೊಕುಲು ಎನ್ನ ಮೆಗ್ಗಿ ಅಲ್ಲು ಮೆಗ್ಗೆ ಈ ಪ್ರಭಾಕರೆ ಅಕುಲು ಮತ ನಾನು ನಾಡು ಪತ್ತಾದು ಹರೀಶೆ ಅಪ್ಪ ಅಮ್ಮ ಅಕುಲು ಮತ ನಾಡು ಪತ್ತಾದು ಆಯ್ ಬೋಜಿ.
ಇದರಿಂದ ಕ್ರಮೇಣ ಚಂದ್ರಶೇಖರ್ ಚೇತರಿಸ್ಕೊಳ್ಳೋದಕ್ಕೆ ಶುರುವಾಯಿತು. ಅಂದ್ರೆ ಅವರ ಮಾನಸಿಕ ಸ್ಥಿಮಿತತೆ ಬರೋದಕ್ಕೆ ಶುರುವಾಯಿತು. ಆದ್ರೆ ಒಂದು ಹಂತಕ್ಕೆ ಬರುವಾಗ ಚಂದ್ರಶೇಖರ್ ಬಹುತೇಕ ಆರೋಗ್ಯ ಸಮಸ್ಯೆಯಿಂದ ಹುಷಾರಾದ್ರು. ಆದ್ರೆ ಇಲ್ಲಿದ್ದ ಸಮಸ್ಯೆ ಅವರಿಗೆ ಹಳೆಯ ನೆನಪುಗಳು ಇರ್ಲಿಲ್ಲ. ಅಂದ್ರೆ ನಾನು ಎಲ್ಲಿಂದ ಬಂದೆ, ನಾನು ಯಾರು, ಅದು ಯಾವುದು ಅವರಿಗೆ ಅಷ್ಟಾಗಿ ಗೊತ್ತಿಲ್ಲ, ಎಲ್ಲ ಅಸ್ಪಷ್ಟವಾಗಿತ್ತು. ಮಾನಸಿಕ ಸಮಸ್ಯೆಯಿಂದ ಹೊರಗಡೆ ಬಂದರೂ ಕೂಡ ಗೊತ್ತು ಗುರಿ ಇರ್ಲಿಲ್ಲ, ಊರು ಕೇರಿ ಗೊತ್ತಿರ್ಲಿಲ್ಲ, ಮನೆಯವರು ಅಮ್ಮ ಎಲ್ಲರನ್ನೂ ಕೂಡ ಮರ್ತಿದ್ರು, ಸಂಪರ್ಕಕ್ಕೆ ಸಿಕ್ಕಿರ್ಲಿಲ್ಲ. ಆದ್ರೆ ಯಾವಾಗ ಇವರು ಮಾನಸಿಕ ಆರೋಗ್ಯ ಸರಿ ಆಯ್ತೋ, ಅವರನ್ನು ಯಾರು ನೋಡ್ಕೊಂಡಿದ್ರು ಅವರಿಗೆ ತಮ್ಮದೇ ಹೋಟ್ಲಲ್ಲಿ ಒಂದು ಕೆಲಸ ಕೊಟ್ರು. ಜೊತೆಗೆ ಕೆಲಸ ಸೇರ್ಕೊಂಡಂತ ಚಂದ್ರಶೇಖರ್ ರಾತ್ರಿ ಶಾಲೆಗೆ ಹೋಗಿ ಕಲಿಯೋದಕ್ಕೆ ಶುರು ಮಾಡಿದ್ರು. ಕ್ರಮೇಣ ಆ ಮನೆಯ ಸದಸ್ಯರಾಗಿ ಬೆಳೆಯೋದಕ್ಕೆ ಶುರು ಆಯ್ತು. ಅಂದ್ರೆ ಅವರ ಬಾಂಧವ್ಯ ಬೆಳೀತು. ಆದ್ರೆ ಇಲ್ಲಿ ಕುಟುಂಬದವರು ಮಗ ಅಂದ್ರೆ ತಾಯಿ ಏನಿದ್ದಾರೆ, ಈಗ ಅವ್ರಿಗೆ ಎಂಬತ್ತು ವರ್ಷ. ಆ ತಾಯಿ ಐವ ಮೂವತ್ತಾರು ವರ್ಷಗಳ ಹಿಂದೆ ತನ್ನ ಮಗ ನಾಪತ್ತೆ ಆಗಿದ್ದಾನೆ ಅನ್ಬಿಟ್ಟು ಇದ್ದ ಬದ್ದ ದೈವರಿಗೆಲ್ಲಾ ಕೈ ಮುಗಿತಾ ಇದ್ರು, ಇದ್ದ ಬದ್ದ ಸಂಬಂಧಿಕರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ನನ್ನ ಮಗನನ್ನ ಹುಡುಕಿ ಕೊಡಿ ಅಂತೇಳಿ ಅಂಗಲಾಚ್ತಾ ಇದ್ರು. ಆದ್ರೆ ಯಾವುದೇ ರೀತಿಯ ಪ್ರಯತ್ನ ಮಾಡಿದ್ರು ಮಗನ ಸುಳಿವು ಸಿಗಲಿಲ್ಲ. ಬಹುತೇಕ ಒಂದು ಹತ್ತು ವರ್ಷ ಹದಿನೈದು ವರ್ಷ ಒಬ್ಬ ವ್ಯಕ್ತಿ ಬರ್ಲಿಲ್ಲ ಅಂತಂದ್ರೆ ಸಹಜವಾಗಿ ನಮ್ಮ ಮನಸ್ಸಲ್ಲಿ ಯಾವ ರೀತಿ ಭಾವನೆಗಳು ಬರುತ್ತೆ ಅನ್ನುವಂಥದ್ದು ನಿಮ್ಗೆ ಗೊತ್ತೇ ಇದೆ.
ಪೋದು ಒಂಜಿ ಆಜಿ ತಿಂಗಳು ಮುಟ್ಟ ಕಾಂಟ್ಯಾಕ್ಟ್ ಇತ್ತೆ ಎಂಕ್ಲೆಗ್ಡ ಕಾಕಾಜಿ ಪಂಡ ಫೋನ್ ಪೂರ ದಾಲ ಇಜ್ಜಂಡ ಕಾಕಾಜಿ ಪೂರ ಪಾಡೊಂದಿತ್ತೆ. ಐದೊಕ್ಕ ಇಜ್ಜಿ ಸುದ್ದಿ ಇಜ್ಜಿ ಓಲು ಉಲ್ಲೆ ಎಂಚಿನ ಸಂಗತಿ ದಾಲ ಸುದ್ದಿ ಇಜ್ಜಿ.
ಇಲ್ಲ ಬಾಬಾನು
ಐದೊಕ್ಕ ಇಂಚೋಗು ಅವಳು ಕುಪ್ಪೆಟ್ಟು ಬರ್ಕೆಟ್ ಒಂದು ಬ್ರಹ್ಮಕಲಶ ಪುರಾಣಗ ಅಲ್ಪದೊಂಜನ ಅವಳು ತಿಕ್ಕಂಡಿಗೆ ಅಣ್ಣಗ್ ಅನ್ನೆ ಇಂಚ ಇಂಚ ಅನ್ನಡ ಪಂಡೇರಿ ಇಂಚ ಇಂಚ ಅಲ್ಪ ಉಲ್ಲೆ ಐದೊಕ್ಕ ಒಂತೆ ಎಂಕುಲು ಅನ್ನೆ ಪೂರ ಒಂತೆ ಪ್ರಯತ್ನ ಮಲ್ತೇರು ಒಲ್ಪ ಒಳ್ಳೆ ತೂಕ ಅಂದ್ ನಂಬರ್ ಕಾಂಟ್ಯಾಕ್ಟ್ ಪೂರ ದೆತ್ತೊಂದು ಐದೊಕ್ಕ ಒಂತೆ ಕಾಂಟ್ಯಾಕ್ಟ್ ತಿಕ್ಕಂಡು ಕಾಲಿಂಗ್ ಪೂರ ಮಲ್ಪರೆ ಶುರು ಮಲ್ತೇರ ದನಿನಕುಲು ಆಯ್ನ ತಾಂಕದನ ದನಿನಕುಲು.
ಇಲ್ಲ ಬಾತ ತಕ್ಕಲ.
ಐದೊಕ್ಕ ಇಂಚ ಇಂಚ ಆಡ ಪಂಡದು ಲಾಸ್ಟ್ದ ಮಾಣಿಚಿಡು ಎಂಕುಲು ಆಯನ್ ಬರ್ಪಾಯ ಊರು ಬರ್ಪಾದು ಆಯನ ಕೈಟೆ ಪೂರ ಒಂಜಿ ಕ್ರಮ ಪೂರ ಮಲ್ಪಾದು ಹಿರಿಯಾಯತ ಮಂಗ್ಲೆ ಮಾತೇರದು ಮಲ್ಲಾಯಿ ಆಯನ ಕೈಟೆ ಪೂರ ಕ್ರಮ ಪೂರ ಮಲ್ಪಾದು ಅಂಚ ಇತ್ತೆ ಇನಿ ಪೋಪುನಾಯ್ ಪಿದಾಡ್ನಾಯಿ ಅಂಚ ಅಕುಲು ದನಿನಕುಲು ಬರ್ರೆ ಪನೊಂದಿದ್ದೇರು. ಅಂಚ ಎಂಕುಲು ಪಂಡ ಅಕುಲು ತಾಂಗದೇರತ ಅಂಚ ಒಂಜಿ ಪೋದು ಬರಡ್ ಎಂಕುಲು ಕಡಪುಡೊಡು ಉಲ್ಲ.
ಹೀಗೆ ದಿನಗಳು ಕಳೀತು, ಅಜ್ಜಿಗೆ ವಯಸ್ಸಾಯ್ತು, ಅಂದ್ರೆ ಚಂದ್ರಶೇಖರ್ ತಾಯಿಗೆ ವಯಸ್ಸಾಯ್ತು. ಹೀಗಿರುವಾಗ ಕಳೆದ ಕೆಲವು ದಿನಗಳ ಹಿಂದೆ, ಅಂದ್ರೆ ಕಳೆದ ತಿಂಗಳಿನಲ್ಲಿ ಅವರಿಗೆ ಇನ್ನೂ ಕೂಡ, ಅಂದ್ರೆ ಚಂದ್ರಶೇಖರ್ ಅವರಿಗೆ ಇನ್ನು ಇಬ್ರು ತಮ್ಮಂದ್ರಿದ್ದಾರೆ. ಮನೆಯಲ್ಲಿ ಒಂದು ದೈವ ಕಾರ್ಯಕ್ರಮ, ದೈವ ನೇಮ ನಡೆಯಿತು, ದರ್ಶನ ನಡೆಯಿತು. ದರ್ಶನದ ವೇಳೆ ದೈವದ ಒಂದು ನುಡಿ ಏನಿತ್ತು, ಏನಂತ ಹೇಳಿದ್ರೆ, ನೀವು ದೈವಕ್ಕೆ ಚಾಕಿರಿ ಮಾಡಬೇಕು, ಸೇವೆ ಮಾಡಬೇಕು, ಅದನ್ನ ಹಿರಿಯ ಮಗನೇ ಮಾಡ್ಬೇಕು ಅಂತ ಹೇಳಿ. ಎಂತಹ ವಿಚಿತ್ರ ಸನ್ನಿವೇಶ ಅಂತ ಹೇಳಿದ್ರೆ ಮನೆಯವರಿಗೆ ಒಂದು ಸಣ ರೋಮಾಂಚನ ಆಯ್ತು. ಯಾಕೆಂದ್ರೆ ದೈವ ಆ ರೀತಿ ನುಡಿ ಕೊಡಬೇಕು ಅಂದ್ರೆ ಅದ್ರ ಹಿಂದೆ ಏನೋ ಒಂದು ಉದ್ದೇಶ ಇರುತ್ತೆ ಅಂತ ಹೇಳಿ. ಆದ್ರೆ ಮಗ ನಾಪತ್ತೆಯಾಗಿದ್ದಾನೆ, ಮೂವತ್ತಾರು ವರ್ಷ ಆಯ್ತು ನಾವು ಅವ್ರನ್ನ ನೋಡಿ. ಆದ್ರೆ ದೈವ ನೋಡಿದ್ರೆ ಇಲ್ಲಿ ನನ್ನ ಚಾಕಿರಿಯನ್ನ ನಿಮ್ಮ ಮನೆಯ ಹಿರಿಮಗ ಮಾಡ್ಬೇಕು ಅಂತ ಹೇಳ್ತಾ ಇದೆ. ಏನಿದು ಒಗ್ಗಟ್ಟು ಅಂತ ಕೇಳ್ತಾ ಹೋಗುವಾಗ ದೈವ ಹೇಳಿದ್ದು, ನಿಮ್ಮ ಮಗ ಬದುಕಿದ್ದಾನೆ, ನಿಮ್ಮ ಮಗ ವಾಪಸ್ ಬಂದೇ ಬರ್ತಾನೆ, ನನ್ನ ಅಂದ್ರೆ ದೈವದ ಸೇವೆ ಅವನಿಂದ ನಡೆಯುತ್ತೆ ಅಂತ ಹೇಳಿ ಒಂದು ದರ್ಶನದಲ್ಲಿ ದೈವ ನುಡಿದಿದೆ. ಹೇಗಾಗಿರ್ಬೋದು ಮನೆಯವರಿಗೆ? ಇದು ಸಮೀಪದ ಕುಪ್ಪೇಟದಲ್ಲಿ ನಡೆದ ಬ್ರಹ್ಮಕಲಶ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆ. ಆದ್ರೆ ಇವರಿಗೆ ನಂಬುವ ಸ್ಥಿತಿಯಲ್ಲಿ ಇರ್ಲಿಲ್ಲ. ಆದ್ರೆ ದೈವದ ನುಡಿ ಬಂದಿದೆ, ಒಂದು ಸಣ್ಣ ಭರವಸೆ ಇತ್ತು. ಈ ಟೈಮ್ನಲ್ಲಿ ಮುಂಬೈಗೆ ಹೋದಂತಹ ಇವರ ಕುಟುಂಬಸ್ಥರು ಚಂದ್ರಶೇಖರ್ ಅವರನ್ನ ನೋಡಿದ್ದಾರೆ. ಚಂದ್ರಶೇಖರ್ಗೆ ಅವರನ್ನ ಗುರುತು ಹಿಡಿಯುವ ಪ್ರಯತ್ನ ಮಾಡಿದ್ದಾರೆ. ಜೊತೆಗೆ ಫೋನ್ ನಂಬರ್ನ ತಗೊಂಡು, ಎರಡೂ ಕಡೆ ಫೋನ್ ನಂಬರ್ಗಳನ್ನ ತಗೊಂಡು ಒಂದು ಸಂಪರ್ಕ ಸೇತುವೆ ಆಗುವ ಪ್ರಯತ್ನ ಮಾಡಿದ್ದಾರೆ. ನಂತರ ಗೊತ್ತಾಯ್ತು, ಇದೆಲ್ಲ ಕತೆ ಅವರಿಗೆ ಗೊತ್ತಾದಾಗ ನಮ್ಮ ಮಗ ಬದುಕಿದಾನೆ ಅನ್ನುವಂಥದ್ದು ಈ ಕಡೆಯಿಂದ ಗೊತ್ತಾಯ್ತು. ಕೊನೆಗೆ ಅವರನ್ನ ಮುಂಬೈನಿಂದ ಮೂಡುಬಿದಿರೆಗೆ ಕರ್ಕೊಂಡು ಬಂದಿದ್ದಾರೆ. ಸ್ನೇಹಿತರೆ, ನೀವು ನಂಬೋದಕ್ಕೆ ಕಷ್ಟ ಆಗತ್ತೆ, ಆದ್ರೆ ಕಳೆದ ಮೇ ಇಪ್ಪತ್ತೊಂಬತ್ತನೇ ತಾರೀಕು, ಅಂದ್ರೆ ಆ ದೈವ ನುಡಿಯನ್ನ ಕೊಟ್ಟ ಕೆಲವು ದಿನಗಳ ನಂತರ ಮೇ ಇಪ್ಪತ್ತೊಂಬತ್ತನೇ ತಾರೀಕು ದೈವ ದರ್ಶನದ ಆ ಏನ್ ಕಾರ್ಯಕ್ರಮ ಇತ್ತು, ಅದಕ್ಕೂ ಮೂರು ದಿನಗಳ ಮೊದಲು ಚಂದ್ರಶೇಖರ್ ಮನೆಗೆ ಬಂದಿದ್ದಾರೆ. ದೈವ ನುಡಿಯನ್ನ ಕೊಟ್ಟಿತ್ತು, ನನ್ನ ಸೇವೆಯನ್ನ ಹಿರಿಮಗ ಮಾಡ್ತಾನೆ ಅಂತೇಳಿ. ಅದ್ರ ತಕ್ಕ ಹಾಗೆ ಕೇವಲ ಮೂರು ದಿನಗಳಿರುವಾಗ ಚಂದ್ರಶೇಖರ್ ಮನೆಗೆ ಬಂದಿದ್ದಾರೆ. ಮೂವತ್ತಾರು ವರ್ಷಗಳಿಂದ ಎಲ್ಲಿದ್ರು, ಹೇಗಿದ್ರು, ಏನ್ ಮಾಡ್ತಿದ್ರು ಗೊತ್ತಿಲ್ಲ, ಕಾಂಟ್ಯಾಕ್ಟ್ ಇಲ್ಲದಂತ ವ್ಯಕ್ತಿ ದಿಢೀರನೆ ವಾಪಸ್ ಬಂದಿದ್ದಾರೆ. ನೋಡಿ, ದೈವದ ಪವಾಡ ಅಂತ ಹೇಳಿದ್ರೆ ಹೀಗೆ, ನಾವು ನಂಬಿದ್ರೆ ದೈವ ಯಾವುದೇ ಕಾರಣಕ್ಕೂ ನಮ್ಮನ್ನ ಕೈ ಬಿಡೋದಿಲ್ಲ, ಮಂತ್ರ ದೇವತೆಗಳು ಕೈ ಬಿಡೋದಿಲ್ಲ. ಇದಕ್ಕೊಂದು ಸಾಕ್ಷಿ ಕರಾವಳಿನಲ್ಲಿ ಇವತ್ ಈ ಸತ್ಯಕತೆ, ಇದು ಜೀವಂತ ಉದಾಹರಣೆ. ನೀವು ನೋಡ್ತಾ ಇದ್ದೀರಿ ಎಷ್ಟು ಆನಂದ ಬಾಷ್ಪ ಬರ್ತಾ ಇದೆ. ಅಮ್ಮನಿಗೆ ಈಗ ಎಂಬತ್ತು ವರ್ಷ, ಅಣ್ಣನಿಗೆ ಅರವತ್ತು ವರ್ಷ. ಅಣ್ಣ ನಾನಾಗ್ಲೇ ಹೇಳಿದೆ ಇಬ್ರು ಬ್ರದರ್ಸ್ ಇದ್ರು ಅಂತೇಳಿ, ಮತ್ತೆ ವಾಪಸ್ ಬಂದಿರುವಂತದ್ದು ಅತ್ಯಂತ ಖುಷಿ ಕೊಟ್ಟಿದೆ. ಮಾನಸಿಕ ಅಸ್ವಸ್ಥತೆಯಿಂದ ಬಳಲ್ತಿದ್ದ ಚಂದ್ರಶೇಖರ್ ಬಹುತೇಕ ಹುಷಾರಾಗಿದ್ದಾರೆ. ಆದ್ರೆ ಈಗ ಮನೆಗೆ ಬಂದ ನಂತರ ಮತ್ತಷ್ಟು ಅವರಲ್ಲಿ ಲವಲವಿಕೆ ಕಾಣ್ತಾ ಇದೆ. ಅವರು ಹಳೆ ನೆನಪುಗಳಿಗೆ ವಾಪಸ್ ಆಗ್ತಾ ಇದ್ದಾರೆ. ಜೊತೆಗೆ ಈ ತಮ್ಮ ಸಂಕಷ್ಟದ ಸಮಯದಲ್ಲಿ ಮರಾಠಿ ಕುಟುಂಬ ಏನು ಮುಂಬೈನಲ್ಲಿ ಆಶ್ರಯ ಕೊಟ್ಟಿತ್ತು, ಬಾಲು ಕಾಂಬ್ಳೆ ಅವರನ್ನಂತೂ ಮರೆಯೋದಕ್ಕೆ ಅವರು ಸಾಧ್ಯವೇ ಇಲ್ಲ. ಇಪ್ಪತ್ತೈದು ವರ್ಷಗಳ ಕಾಲ ಮರಾಠಿ ಕುಟುಂಬ ಇವರನ್ನ ನೋಡ್ಕೊಂಡಿತ್ತು, ಅವರಿಗೆ ಋಣಿಯಾಗಿದ್ದೀನಿ ಅಂತೇಳಿ. ಹಾಗೆ ಅಮ್ಮ ಅಂತೂ ಇಳಿ ವಯಸ್ಸಿನಲ್ಲಿ ಮತ್ತೆ ಕರುಳ ಬಳ್ಳಿಯನ್ನ ಕಂಡಂತ ಖುಷಿ ಅವರ ಕಣ್ಣಲ್ಲಿ ಕಾಣ್ತಾ ಇದೆ. ಇದಕ್ಕಿಂತ ನೆಮ್ಮದಿ ಏನ್ ಬೇಕಲ್ವಾ? ಮಗನೇ ಇಲ್ಲ ಅಂತ ತೀರ್ಮಾನಕ್ಕೆ ಬಂದಿದ್ದಂತ ಸಂದರ್ಭದಲ್ಲಿ ಈ ರೀತಿಯ ಪವಾಡ ನಡೆದಿರುವಂತದ್ದು ಬಹಳ ಖುಷಿ ಕೊಟ್ಟಿದೆ, ಸಹಜವಾಗಿ ಖುಷಿ ಕೊಟ್ಟಿದೆ. ಎಲ್ಲರೂ ಕೂಡ ಆನಂದದಲ್ಲಿ ತೇಲಾಡ್ತಾ ಇದ್ದಾರೆ. ಜೊತೆಗೆ ಮತ್ತೆ ಮನೆಯ ದಾರಿ ತೋರಿಸಿದ ಮಂತ್ರದೇವತೆಗಳಿಗೆ ಎಲ್ಲರೂ ಕೂಡ ಸೇವೆಯನ್ನ ಕೊಟ್ಟಿದ್ದಾರೆ. ಸೊ ಇದ್ರ ಜೊತೆಗೆ ನಮ್ಗೆ ಗೊತ್ತಾಗುತ್ತೆ, ಕರಾವಳಿಯಲ್ಲಿ ಎಲ್ಲ ಕಡೆ ಇರುತ್ತೆ, ಇಲ್ಲ ಅಂತಲ್ಲ. ಆಯಾ ಕುಟುಂಬದ ದೈವಗಳು ತಾವು ನಂಬಿರುವ ಶಕ್ತಿ ಅವರನ್ನ ಕಾಪಾಡುತ್ತೆ ಅನ್ನೋದಕ್ಕೆ. ಆದ್ರೆ ಕರಾವಳಿಯಲ್ಲಿ ದೈವಗಳ ಪವಾಡಕ್ಕೆ ಈ ಘಟನೆ ಒಂದು ಸಾಕ್ಷಿಯಾಗಿದೆ. ಸ್ನೇಹಿತರೆ, ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ನಮಸ್ತೆ ಕರ್ನಾಟಕದಲ್ಲಿ ನೀವು ಯಾವ ರೀತಿ ಸ್ಟೋರಿಗಳನ್ನು ನೋಡೋದಕ್ಕೆ ಇಷ್ಟಪಡ್ತೀರಿ ಅಂತ ದಯವಿಟ್ಟು ತಿಳಿಸಿ. ಧನ್ಯವಾದ.